ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಸರ್ವಸ್ತುತಿಯು ಸರ್ವಲೋಕದ ಒಡೆಯನಿಗೆ ಮೀಸಲು. ಅತ್ಯಂತ ಆದರಣೀಯರಾದ ನನ್ನೆಲ್ಲ ಹಿರಿಯರೇ ಮತ್ತು ಅತ್ಯಂತ ಪ್ರೀತಿ ಪಾತ್ರರಾದ ನನ್ನ ಕಿರಿಯರೇ, ನಾವು ಇಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಮತ್ತು ಸಂದೇಶದ 13ನೇ ಸರಣಿಯಲ್ಲಿದ್ದೇವೆ. ಕಳೆದ 12ನೇ ಸರಣಿಯಲ್ಲಿ ನಾವು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಯಾವ ರೀತಿ ಅಲ್ಲಿನ ನಾಯಕರು ದಬ್ಬಾಳಿಕೆ ಹೂಡಿದರು ಎಂಬುದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ವಲೀದ್ ಬಿನ್ ಮುಗೀರಾ ಎಂಬ ದೊಡ್ಡ ನಾಯಕನಿದ್ದನು. ಅವರನ್ನು ಜನರೆಲ್ಲರೂ ಸಂಪರ್ಕಿಸಿದರು ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಮೂದಲಿಸಲು ಯಾವುದಾದರೂ ಒಂದು ಸೂಕ್ತವಾದಂತಹ ಪದ ಉಪಯೋಗಿಸಿದರೆ ಒಳ್ಳೆಯದು ಎಂದು ತೀರ್ಮಾನ ಮಾಡಿದರು. ಅಂತೆಯೇ ಕೊನೆಗೆ ಅವರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಜಾದೂಗಾರ ಎಂದು ಕರೆಯುವುದಾಗಿ ತೀರ್ಮಾನ ಮಾಡಿದರು. ಅವರ ಜಾದುವಿನಿಂದ ಎಲ್ಲರೂ ಪ್ರಭಾವಿತರಾಗುತ್ತಾರೆ, ಅವರು ಜಾದೂಗಾರರಾಗಿದ್ದಾರೆ, ಅವರಿಂದ ಸ್ವಲ್ಪ ಜಾಗ್ರತೆಯಿಂದರಿ ಎಂದು ಹೇಳುವಂತಹ ಒಂದು ತೀರ್ಮಾನವನ್ನು ಮಾಡಿದರು. Allaha ನು ಪವಿತ್ರ ಕುರ್ಆನ್ನ ವಚನಗಳ ಮೂಲಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅವರ ತೀರ್ಮಾನದ ಬಗ್ಗೆ ತಿಳಿಸಿದನು. ಇದು ಯಾರಿಗೂ ಗೊತ್ತಿರದಂತಹ ಒಂದು ತೀರ್ಮಾನ. ಅವನು ಮಾತ್ರ ತನ್ನ ಮನಸ್ಸಿನಲ್ಲಿ ಮಾಡಿದಂತಹ ತೀರ್ಮಾನ. ಅನಂತರ ಅವನು ಈ ವಿಷಯವನ್ನು ತನ್ನ ಎಲ್ಲ ಸಹಚರರಲ್ಲಿ ಹಂಚಿಕೊಳ್ಳುವವನಿದ್ದನು. ಆದರೆ ಅದಕ್ಕೆ ಮೊದಲೇ ದೇವವಾಣಿ ಅವತೀರ್ಣಗೊಂಡಿತು ಮತ್ತು ಅವನು ಯಾವ ರೀತಿ ಆ ತೀರ್ಮಾನದ ಹಂತಕ್ಕೆ ತಲುಪಿದನು ಮತ್ತು ಆ ಹಂತದಲ್ಲಿ ಅವನು ತೋರಿದಂತಹ ದಾರ್ಷ್ಟ್ಯತನ, ಅಹಂಕಾರ ಇತ್ಯಾದಿಗಳು ಎಲ್ಲವೂ ಹೇಗಿದ್ದವು ಮತ್ತು ಅವರು ಜಾದೂಗಾರ ಎಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಮೂದಲಿಸುವ ತೀರ್ಮಾನವನ್ನು ಹೇಗೆ ಮಾಡಿದರು ಇತ್ಯಾದಿಗಳ ಬಗ್ಗೆ ಪವಿತ್ರ ಕುರ್ಆನ್ನ ವಚನ ಅವತೀರ್ಣವಾಯಿತು. ಆ ಮೂಲಕವೂ ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿಜವಾಗಿ Allaha ನಿಂದ ಪ್ರೇರಣೆ ಪಡೆದು ದಿವ್ಯವಾಣಿಯನ್ನು ಪಡೆಯುವಂತಹ ಒಬ್ಬ ವ್ಯಕ್ತಿ, ಅದು ಪ್ರವಾದಿ ಎಂದು ಎಲ್ಲರಿಗೂ ಕೂಡ ಮನವರಿಕೆಯಾಯಿತು. ಅದೇ ರೀತಿಯಲ್ಲಿ ಕಳೆದ ಸರಣಿಯಲ್ಲಿ ನಾವು ತಿಳಿದುಕೊಂಡಂತಹ ಇನ್ನೊಂದು ವಿಚಾರ ಅಂತ ಹೇಳಿದರೆ, ಕೆಲವು ಶತ್ರುಗಳ ಮಕ್ಕಳು ಕೂಡ ಕೊನೆಯದಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಗಳಾಗಿ ಮಾರ್ಪಟ್ಟರು. ಉದಾಹರಣೆಗೆ ವಲೀದ್ ಬಿನ್ ಮುಗೈರಾ, ನಾವೀಗ ಪ್ರಸ್ತಾವಿಸುತ್ತಾ ಇರುವಂತಹ ದೊಡ್ಡ ಶತ್ರು ಮತ್ತು ದೊಡ್ಡ ನಾಯಕ, ಅವರ ಮಗನಾದಂತಹ ಖಾಲಿದ್ ಬಿನ್ ವಲೀದ್ ರದಿಯಲ್ಲಾಹು ತಆಲಾ ಅನ್ಹು ಅವರು ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಯಾದರು. ಮಾತ್ರ ಅಲ್ಲ, ಅವರು ಮುಂಬರುವ ದಿನಗಳಲ್ಲಿ ದೊಡ್ಡ ಸೇನಾನಿಯಾಗಿ ಮಾರ್ಪಟ್ಟರು ಮತ್ತು Muslim ಸಮೂಹ ಎಂದಿಗೂ ನೆನಪಿಸುತ್ತಿರುವಂತಹ ಒಬ್ಬ ಮಹಾನ್ ವ್ಯಕ್ತಿ ಖಾಲಿದ್ ಬಿನ್ ವಲೀದ್ ರದಿಯಲ್ಲಾಹು ತಆಲಾ. ಅದೇ ರೀತಿ ಇನ್ನೊಬ್ಬ ದೊಡ್ಡ ಶತ್ರುವಾಗಿದ್ದಂತಹ ಅಬು ಜಹಲ್, ಅವನ ಮಗ ಕೂಡ Islam ಸ್ವೀಕಾರ ಮಾಡಿದ ಮತ್ತು ಅವನ ಹೆಸರು ಇಕ್ರಿಮಾ ಬಿನ್ ಅಬು ಜಹಲ್. ಇದರಿಂದ ನಮಗೆ ವ್ಯಕ್ತವಾಗುವಂತಹ ಒಂದು ವಿಚಾರ ಏನಂತ ಹೇಳಿದರೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾರನ್ನೂ ಕೂಡ ಕಡು ಶತ್ರು ಎಂದು ಭಾವಿಸಲಿಲ್ಲ ಮತ್ತು ಎಲ್ಲರನ್ನೂ ಕೂಡ ತಮ್ಮ ಅಭಿಸಂಬೋಧಿತರು ಎಂದು ಭಾವಿಸಿದರು. ಎಂದಲ್ಲ ನಾಳೆ ಅವರಿಗೆ ಸಂದೇಶ ತಲುಪಬಹುದು, ಅಥವಾ ಅವರಿಗೆ ತಲುಪದಿದ್ದರೆ ಅವರ ಮುಂದಿನ ಸಂತಾನಕ್ಕಾದರೂ ಕೂಡ ತಲುಪಬಹುದು ಎನ್ನುವ ದೃಷ್ಟಿಯಲ್ಲಿ ಅವರು ತಮ್ಮ ಸಂದೇಶ ಪ್ರಚಾರವನ್ನು ಮಾಡಿದರು. ಇದು ಎಲ್ಲ ಕಾಲದ ಜನರಿಗೂ ಕೂಡ ಮಾರ್ಗದರ್ಶಿ ಪ್ರಾಯವಾದಂತಹ ಒಂದು ಸ್ವಭಾವವಾಗಿದೆ. ಇನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ವಿರೋಧಿಸಲು ಅವರು ಬೇರೆ ಬೇರೆ ರೀತಿಯ ಉಪಾಯಗಳನ್ನು ಮಾಡ್ತಾಯಿದ್ರು. ಆಗ ಅವರಿಗೆ ಹೊಳೆದಂತಹ ಮತ್ತೊಂದು ವಿಚಾರ ಅಂತ ಹೇಳಿದರೆ, ಈ ಪ್ರವಾದಿ ಎಂಬ ಒಂದು ಪಟ್ಟ ಅವರಿಗೆ ಗೊತ್ತಿರಲಿಲ್ಲ. ಏಕೆಂದರೆ ಅರಬ್ ಜಗತ್ತಿನಲ್ಲಿ ಹಲವಾರು ವರ್ಷಗಳಿಂದ ಅಥವಾ 1000 ವರ್ಷಗಳಿಗಿಂತ ಹೆಚ್ಚು ಕಾಲದಿಂದ ಯಾವುದೇ ಪ್ರವಾದಿ ಬಂದಿರಲಿಲ್ಲ. ಎಲ್ಲ ಪ್ರವಾದಿಗಳು ಕೂಡ ಬಂದದ್ದು ಅದು ಇಬ್ರಾಹಿಂ ಅಲೈಹಿಸ್ಸಲಾತು ವಸ್ಸಲಾಮರ ಮಗನಾದ ಇಸ್ಹಾಕ್ ಅಲೈಹಿಸ್ಸಲಾತು ವಸ್ಸಲಾಂ ಅವರ ಸಂತಾನದಲ್ಲಿ. ಅವರು ಅರಬ್ ಆಗಿರಲಿಲ್ಲ. ಮತ್ತೊಬ್ಬ ಮಗ ಅರಬ್ ಆಗಿದ್ದ. ಅವನು ಮಕ್ಕಾದಲ್ಲಿ ಅವರ ಜನನ ಆಯಿತು ಮತ್ತು ಮಕ್ಕಾದಲ್ಲಿ ಅವರು ನೆಲೆಸಿದ್ದರು. ಹೀಗೆ ಇಸ್ಮಾಯಿಲ್ ಅಲೈಹಿಸ್ಸಲಾಮರ ಸಂತಾನದಲ್ಲಿ ಯಾವುದೇ ಪ್ರವಾದಿ ಬರಲಿಲ್ಲ. ಆದರೆ ಅವರ ಸಹೋದರನಾದಂತಹ ಇಸ್ಹಾಕ್ ಅಲೈಹಿಸ್ಸಲಾತು ವಸ್ಸಲಾಂ ಅವರ ಸಂತಾನದಲ್ಲಿ ಅನೇಕ ಪ್ರವಾದಿಗಳು ಬಂದರು. ಅವರ ಸಂತಾನದಲ್ಲೇ ಬಂದಂತಹ ಪ್ರವಾದಿ ಮೋಸಸ್ ಆಗಿದ್ದಾರೆ ಮತ್ತು ಅವರ ಜನಾಂಗದವರ ಹೆಸರು ಯಹೂದ್ಯರು. ಮತ್ತು ಅನಂತರ ಬಂದಂತಹ ಪ್ರವಾದಿ ಈಸಾ ಅಲೈಹಿಸ್ಸಲಾಂ ಅಥವಾ ಯೇಸುಕ್ರಿಸ್ತರು ಮತ್ತು ಅನಂತರ ಅವರ ಅನುಯಾಯಿಗಳನ್ನು ಜನರು ಕ್ರೈಸ್ತರು ಎಂದು ಕರೆದರು. ಹೀಗೆ ಆ ಕಾಲದಲ್ಲಿ ಅವರೆಲ್ಲರೂ ಕೂಡ ಇದ್ದರು. ಕ್ರೈಸ್ತ ಜನಾಂಗದವರಿದ್ದರು ಮತ್ತು ಯಹೂದಿ ಜನಾಂಗದವರಿದ್ದರು. ಆದ ಕಾರಣದಿಂದ ಅರಬರು ಭಾವಿಸಿದರು ಈ ಪ್ರವಾದಿತ್ವದ ಪಟ್ಟ ಅವರಲ್ಲಿದ್ದದ್ದು. ಮೋಸಸ್ ಅವರ ಪ್ರವಾದಿ, ಜೀಸಸ್ ಅವರ ಪ್ರವಾದಿ, ಆದ್ದರಿಂದ ಅವರ ಅನುಯಾಯಿಗಳಿಗೆ ಈ ಬಗ್ಗೆ ಹೆಚ್ಚು ತಿಳಿದಿರಬಹುದು ಎಂದು ಭಾವಿಸಿ ಅವರು ಯಹೂದಿಗಳ ಬಳಿಗೆ ಹೋದರು ಮತ್ತು ಹೇಳಿದರು, ನಮ್ಮಲ್ಲಿಯೂ ಕೂಡ ಒಬ್ಬ ಪ್ರವಾದಿ ಅಂತ ಹೇಳುವ ಜನ ಬಂದಿದ್ದಾರೆ, ಅವರನ್ನು ನಾವು ಹೇಗೆ ಎದುರಿಸುವುದು ಮತ್ತು ಅವರನ್ನು ನಾವು ಹೇಗೆ ಸೋಲಿಸುವುದು ಎಂಬ ಪ್ರಶ್ನೆಗಳನ್ನು ಕೇಳಿದಾಗ ಅವರು ಹೇಳಿದರು, ಅವರು ಪ್ರವಾದಿಯಾಗಿದ್ದರೆ ಪೂರ್ವಕಾಲದ ವಿಷಯ ಅವರಿಗೆ ತಿಳಿದಿರಲಿಕ್ಕೆ ಸಾಧ್ಯ ಇರಲಿಲ್ಲ. ನಮ್ಮ ಹಳೆಯ ಗ್ರಂಥಗಳಲ್ಲಿ ಬಂದಿರುವಂತಹ ಪ್ರವಾದಿಗಳ ಮೂಲಕ ನಮಗೆ ತಲುಪಿರುವಂತಹ ಕೆಲವಾರು ವಿಷಯಗಳಿಗೆ, ಆ ವಿಷಯದ ಬಗ್ಗೆ ನೀವು ಅವರೊಂದಿಗೆ ಪ್ರಶ್ನೆ ಕೇಳಿ. ಒಂದು ವೇಳೆ ಅವರು ಪ್ರವಾದಿಯಾಗಿದ್ದರೆ ಅದಕ್ಕೆ ಅವರು ಉತ್ತರ ಕೊಡುತ್ತಾರೆ. ಪ್ರವಾದಿಯಲ್ಲ ಎಂದಾದರೆ ಅವರಿಗೆ ಆ ಬಗ್ಗೆ ತಿಳಿದಿರುವುದಿಲ್ಲ ಮತ್ತು ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ ಎಂದು ಹೇಳಿ ಮೂರು ಪ್ರಶ್ನೆಗಳನ್ನು ಕೇಳಲು ಹೇಳಿದರು. ಒಂದು ಪ್ರಶ್ನೆ ಏನು ಅಂತ ಹೇಳಿದರೆ, ಯೇಸು ಕ್ರಿಸ್ತರ ಕೆಲವು ಅನುಯಾಯಿಗಳಾಗಿದ್ದಂತಹ ಯುವಕರು ಅವರು ಕಾಣೆಯಾಗಿದ್ದರು ಮತ್ತು ಅವರೊಂದು ಗುಹೆಯಲ್ಲಿ ಪ್ರವೇಶ ಮಾಡಿದ್ದರು ಮತ್ತು ಅನಂತರ ಹಲವಾರು ವರ್ಷಗಳವರೆಗೆ ಶತಮಾನಗಳವರೆಗೆ, ಹಲವು ನೂರು ವರ್ಷಗಳವರೆಗೆ ಅವರು ಕಾಣೆಯಾಗಿದ್ದರು. ಅವರ ಬಗ್ಗೆ ನೀವು ಕೇಳಿ ಎಂದು ಹೇಳಿದರು. ಇದು ಮೊದಲನೇ ಪ್ರಶ್ನೆ. ಎರಡನೇದಾಗಿ, ಪ್ರವಾದಿ ಮೂಸಾ ಅಲೈಹಿಸ್ಸಲಾಂ ಅವರು ಒಬ್ಬ ಯುಕ್ತಿಜ್ಞನನ್ನು ಭೇಟಿಯಾಗಿದ್ದರು ಮತ್ತು ಆ ಯುಕ್ತಿಜ್ಞನಿಂದ ಅನೇಕ ವಿಷಯಗಳನ್ನು ಅವರು ಕಲಿತರು. ಆ ಯುಕ್ತಿಜ್ಞ ಮತ್ತು ಆ ಘಟನೆ ಅದರ ಬಗ್ಗೆ ಅವರೊಂದಿಗೆ ಕೇಳಿ ಎಂದು ಹೇಳಿದರು. ಮೂರನೇದಾಗಿ, ವಿಶ್ವದ ಅನೇಕ ಭಾಗಗಳನ್ನು ಗೆದ್ದಂತಹ ಒಬ್ಬ ಮಹಾನ್ ರಾಜ ಆಗಿ ಹೋಗಿದ್ದಾರೆ. ಅವರು ಒಳ್ಳೆಯ ರಾಜರಾಗಿದ್ದರು ಮತ್ತು ದೇವನ ಮೇಲೆ ವಿಶ್ವಾಸವಿಳ್ಳಂತಹ, ಏಕದೇವತ್ವದ ಮೇಲೆ ವಿಶ್ವಾಸವಿಳ್ಳಂತಹ ರಾಜರಾಗಿದ್ದರು. ಅವರ ಬಗ್ಗೆ ನೀವು ವಿವರಗಳನ್ನು ಕೇಳಿ ಎಂದು ಹೇಳಿದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸಹಜವಾಗಿಯೇ ಈ ಮೂರು ಪ್ರಶ್ನೆಗಳು ಹೊಸ ಪ್ರಶ್ನೆಗಳಾಗಿತ್ತು. ಅವರಿಗೆ ತಿಳಿದಂತಹ ವಿಚಾರ ಆಗಿರಲಿಲ್ಲ. ಆದರೆ ಇಂತಹ ಎಲ್ಲ ವಿಚಾರಗಳು ಬಂದಾಗ Allaha ನು ಸದಾ ಅವರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದನು ಮತ್ತು ದಿವ್ಯ ಮಾರ್ಗದರ್ಶನದ ಮೂಲಕ ಅವರಿಗೆ ಈ ವಿಷಯಗಳು ಗೊತ್ತಾಗ್ತಾ ಇತ್ತು. ಅನಂತರ ಅವರು ಆ ವಿಷಯದ ಬಗ್ಗೆ ಜನರಿಗೆ ಸಾರಿ ಹೇಳ್ತಾ ಇದ್ದರು. ಆ ವಿಶ್ವಾಸದೊಂದಿಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಾನು ನಿಮಗೆ ಈ ವಿಷಯದ ಬಗ್ಗೆ ನಾಳೆ ಹೇಳ್ತೇನೆ ಎಂದು ಹೇಳಿದರು. ಆದರೆ Islam ಇನಲ್ಲಿ ಒಂದು ಶಿಷ್ಟಾಚಾರ ಇದೆ. ಯಾವುದೇ ವಿಷಯವನ್ನು ನಾಳೆ ಹೇಳ್ತೇನೆ ಎಂದು ಹೇಳುವಾಗ Allaha ನಿಚ್ಛಿಸಿದರೆ ನಾಳೆ ಹೇಳ್ತೇನೆ ಎಂದು ಹೇಳಬೇಕಾಗಿದೆ. ಆ ಸಂದರ್ಭದಲ್ಲಿ ಪ್ರಮಾದವಶಾತ್, ಮಾನವ ಸಹಜವಾದಂತಹ ಒಂದು ಪ್ರಮಾದ ಎಂಬ ನೆಲೆಯಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇನ್ಶಾ ಅಲ್ಲಾಹ್ ಅಥವಾ Allaha ನಿಚ್ಛಿಸಿದರೆ ಎಂಬ ಪದಪ್ರಯೋಗ ಮಾಡಿರಲಿಲ್ಲ. ಅದೇ ರೀತಿಯಲ್ಲಿ ಅವರಿಗೆ ಮರುದಿವಸ ಅದರ ಉತ್ತರ ಕೊಡಲಿಕ್ಕೂ ಸಾಧ್ಯವಾಗಲಿಲ್ಲ. ಮರುದಿವಸ ದಿವ್ಯವಾಣಿ ಬರಲಿಲ್ಲ, ದಿವ್ಯ ಪ್ರೇರಣೆ ಆಗಲಿಲ್ಲ. ಆಗ ಅವರಿಗೆ ಮೂದಲಿಕೆಗೆ ಒಂದು ಅವಕಾಶ ಸಿಕ್ಕಿತು. ಸತ್ಯ ನಿಷೇಧಿಗಳೆಲ್ಲರೂ ಕೂಡ ಮೂದಲಿಕೆ ಮಾಡಿದರು. ಪ್ರವಾದಿ ಮೊಹಮ್ಮದರೊಂದಿಗೆ ಅವರು ಪ್ರವಾದಿಯಾಗಿದ್ದರೆ ಈ ಮೂರು ವಿಷಯಗಳ ಬಗ್ಗೆ ಹೇಳಿ ಎಂದು ನಾವು ಪ್ರಶ್ನೆ ಮಾಡಿದ್ದೆವು. ಆದರೆ ನಾಳೆ ಹೇಳುತ್ತೇನೆ ಎಂದು ಹೇಳಿ ಅವರಿಗೆ ಉತ್ತರ ಕೊಡಲು ಸಾಧ್ಯವಾಗಲಿಲ್ಲ. ಅನೇಕ ದಿನಗಳು ಕಳೆದವು ಎಂದು ಅವರು ಮೂದಲಿಕೆ ಮಾಡತೊಡಗಿದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೂ ಕೂಡ ಇದರಿಂದ ಬಹಳ ಮುಜುಗರ ಆಯಿತು. ಯಾಕೆಂತ ಹೇಳಿದರೆ ಅವರು ನಾಳೆ ಹೇಳುತ್ತೇನೆ ಎಂದು ಹೇಳಿದ್ದರು, ಆದರೆ ಮರುದಿವಸ ಅವರಿಗೆ ಹೇಳಲಿಕ್ಕೆ ಸಾಧ್ಯ ಆಗಲಿಲ್ಲ ಮತ್ತು ಅನೇಕ ದಿನಗಳ ತನಕ ಅವರಿಗೆ ಹೇಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಯದಾಗಿ ದಿವ್ಯವಾಣಿ ಬಂತು. ಆ ದಿವ್ಯವಾಣಿಯನ್ನೇ ಸೂರತುಲ್ ಕಹಫ್ ಎಂದು ನಾವು ಹೇಳುತ್ತೇವೆ. ಕಹಫ್ ಅಂತ ಹೇಳಿದರೆ ಗುಹೆ. ಗುಹೆಯವರ ಪ್ರಸ್ತಾಪ ಅದರಲ್ಲಿ ಬಂದಿರುವುದರಿಂದ ಆ ಅಧ್ಯಾಯಕ್ಕೆ ಅಲ್ ಕಹಫ್ ಎಂಬ ಹೆಸರಿದೆ. ಮತ್ತು ಶುಕ್ರವಾರದ ದಿನ ಅದನ್ನು ಓದುವುದು ಪುಣ್ಯ ಕಾರ್ಯ ಎಂದು ಮುಸ್ಲಿಮರಿಗೆ ಆದೇಶಿಸಲಾಗಿದೆ. ಆದ್ದರಿಂದ ಪ್ರತಿ ಶುಕ್ರವಾರದ ದಿನ ಆ ಇಡೀ ಅಧ್ಯಾಯವನ್ನು ಮುಸ್ಲಿಮರು ಓದುತ್ತಾರೆ. ಅದರಲ್ಲಿ ಈ ಮೂರು ಕಥೆಗಳ ವಿವರ ಬಂದಿದೆ. ಅದೇ ರೀತಿಯಲ್ಲಿ 18 ಅಧ್ಯಾಯವಾಗಿರುವಂತಹ ಇದರಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೂ ಕೂಡ ಒಂದು ಮಾರ್ಗದರ್ಶನ ಮಾಡಲಾಗಿದೆ. ಅದೇನಂತ ಹೇಳಿದರೆ, ವಲಾ ತಕೂಲುನ್ನ ಲಿಶೈಇನ್ ಇನ್ನಿ ಫಾಇಲುನ್ ಝಾಲಿಕ ಗದಾ ಇಲ್ಲಾ ಅನ್ ಯಶಾ ಅಲ್ಲಾಹ್. ಯಾವುದೇ ಒಂದು ವಿಷಯವನ್ನು ನೀವು ಮಾಡಬೇಕಾಗಿ ಬಂದಾಗ ಅದನ್ನು ನಾನು ನಾಳೆ ಮಾಡುತ್ತೇನೆ ಎಂದು ಹೇಳದಿರಿ, ಮತ್ತು ಹಾಗೆ ಹೇಳುವುದಾದರೆ ಇನ್ಶಾ ಅಲ್ಲಾಹ್, Allaha ನು ಇಚ್ಛಿಸಿದರೆ ಎಂದು ಸೇರಿಸಿರಿ ಎಂದು ಹೇಳಲಾಗಿದೆ. ಹೀಗೆ 18ನೇ ಅಧ್ಯಾಯದ 23 ಮತ್ತು 24ನೇ ವಾಕ್ಯದಲ್ಲಿ ಈ ಮಾತನ್ನು ಹೇಳಲಾಗಿದೆ. ಈ ಮೂಲಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೂ ಕೂಡ ಅವರಿಂದ ಆಗಿ ಹೋದಂತಹ ಸಣ್ಣ ಪ್ರಮಾದವನ್ನು ತಿದ್ದಲಾಗಿದೆ ಮತ್ತು ಅವರಿಗೆ ಈ ಮಾರ್ಗದರ್ಶನವನ್ನು ಕೊಡಲಾಗಿದೆ. ಯಾವುದೇ ಮಾತನ್ನು ಹೇಳುವುದಿದ್ದರೂ ಕೂಡ ನೀವು ನಾಳೆ ಹೇಳುತ್ತೇನೆ ಎಂದು ಹೇಳದಿರಿ, ಹಾಗೆ ಹೇಳುವುದಾದರೆ ಇನ್ಶಾ ಅಲ್ಲಾಹವನ್ನು ಸೇರಿಸಿರಿ. ಇನ್ಶಾ ಅಲ್ಲಾ ಅಂತ ಹೇಳಿದರೆ Allaha ನು ಇಚ್ಛಿಸಿದರೆ. ಆದರೆ ಈ ತಡವಾಗಿ ದಿವ್ಯವಾಣಿ ಅವತೀರ್ಣವಾಗುವುದರ ಮೂಲಕ ಅನೇಕ ವಿಷಯಗಳು ನಿಚ್ಚಳವಾದವು. ಒಂದು ಯಾವುದು ಅಂತ ಹೇಳಿದರೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವುದೇ ವಿಚಾರವನ್ನು ಸ್ವತಃ ಹೆಣೆದು ಹೇಳುತ್ತಿರಲಿಲ್ಲ, ಬದಲಾಗಿ Allaha ನ ಮಾರ್ಗದರ್ಶನದ ಮೂಲಕ ಅವರು ಹೇಳುತ್ತಿದ್ದರು. ಈ ಮೂಲಕ ಪವಿತ್ರ ಕುರ್ಆನ್ ಒಂದು ದಿವ್ಯವಾಣಿಯಾಗಿದೆ ಎಂಬುದು ಲೋಕ ಜನರಿಗೆ ತಿಳಿಯಿತು. ಎರಡನೇದಾಗಿ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಬ್ಬ ಮಹಾನ್ ವ್ಯಕ್ತಿಯಾಗಿದ್ದಾರೆ, ಒಬ್ಬ ಪ್ರವಾದಿಯಾಗಿದ್ದಾರೆ. ಆದರೂ ಕೂಡ ಅವರೊಬ್ಬ ಮಾನವರು, ಅವರು ಅತಿ ದೇವಾಂಶ ಸಂಭೂತರಲ್ಲ, ಅವರು ಅತಿ ಮಾನವರಲ್ಲ ಎಂಬುದು ಕೂಡ ಜನರಿಗೆ ವ್ಯಕ್ತವಾಯಿತು. ಆ ಮೂಲಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವ್ಯಕ್ತಿತ್ವವನ್ನು ಪರಿಚಯಿಸಿದಂತಾಯಿತು. ಅದೇ ರೀತಿಯಲ್ಲಿ ನಾಳೆ ಯಾವುದಾದರೂ ವಿಷಯವನ್ನು ಮಾಡುವುದಾದರೆ ಅಥವಾ ನಾಳೆ ಮಾಡುತ್ತೇನೆ ಅಂತ ಹೇಳುವುದಾದರೆ ಇನ್ಶಾ ಅಲ್ಲಾಹ್ ಹೇಳಿರಿ ಅಥವಾ Allaha ನು ಇಚ್ಛಿಸಿದರೆ ಎಂಬ ವಾಕ್ಯವನ್ನು ಸೇರಿಸಿರಿ ಎಂಬ ಮಾರ್ಗದರ್ಶನವನ್ನು ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಮಾಡಲಾಯಿತು. ಹೀಗೆ ಈ ವಿಷಯ, ಈ ಇನ್ಶಾ ಅಲ್ಲಾ ಎಂಬ ಒಂದು ಪದಪ್ರಯೋಗ Muslim ಜಗತ್ತಿನಲ್ಲಿ ನೀವು ನೋಡುವುದಾದರೆ ಇದು ಬಹಳ ಸಾಮಾನ್ಯವಾಗಿದೆ. ಉದಾಹರಣೆಗೆ ನಮ್ಮ ಈ ಗಲ್ಫ್ ರಾಷ್ಟ್ರಗಳು, ಕೊಲ್ಲಿ ರಾಷ್ಟ್ರಗಳು, ಅಲ್ಲಿ Muslim ಸಂಸ್ಕೃತಿಯನ್ನು ಎಲ್ಲ ಸಮಾಜದ ಎಲ್ಲ ಸ್ತರಗಳಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಭಾರತೀಯರು ಕೂಡ ಸುಮಾರು 1 ಕೋಟಿಗಿಂತ ಅಧಿಕ ಭಾರತೀಯರು ಕೊಲ್ಲಿ ರಾಷ್ಟ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಹಳ ದೊಡ್ಡ ಸಂಖ್ಯೆ ಮುಸ್ಲಿಮೇತರರ ಸಂಖ್ಯೆ. ಅವರು ಆ ಸಮಾಜದಲ್ಲಿ ಇದ್ದುಕೊಂಡು ಅವರಿಗೆ ಇನ್ಶಾ ಅಲ್ಲಾ ಎಂಬ ಪದ ಎಷ್ಟು ಒಗ್ಗಿ ಹೋಗುತ್ತದೆ ಅಂತ ಹೇಳಿದರೆ, 5, 6, 10 ವರ್ಷಗಳು ಅಲ್ಲಿ ಜೀವಿಸಿದಂತಹ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಯಾವುದೇ ಮಾತು ಹೇಳುವುದಾದರೂ ಕೂಡ ಇನ್ಶಾ ಅಲ್ಲಾ ಎಂಬುದನ್ನು ಸೇರಿಸಿಯೇ ಸೇರಿಸುತ್ತಾರೆ. ಅವರು ಮುಸ್ಲಿಮರಾಗಿರಲಿ, ಮುಸ್ಲಿಮೇತರರಾಗಿರಲಿ. ಮುಸ್ಲಿಮೇತರರ ಮಟ್ಟಿಗೆ ಈ ಪದ ತೀರಾ ಅಪರೂಪದ ಅಥವಾ ತೀರಾ ಪರಿಚಯ ಇಲ್ಲದಂತಹ ಪದ. ಆದರೆ ಕೊಲ್ಲಿ ರಾಷ್ಟ್ರಗಳಲ್ಲಿ ಅವರು ಬದುಕುವುದಾದರೆ ಅಲ್ಲಿನ ಸಂಸ್ಕೃತಿಗೆ ಒಗ್ಗಿಕೊಂಡು ಅವರು ಯಾವುದೇ ಒಂದು ವಿಚಾರವನ್ನು ಹೇಳುವುದಾದರೂ ಕೂಡ ನಾನು ಮಾಡುತ್ತೇನೆ ಅಂತ ಹೇಳುವುದಿಲ್ಲ, ಬದಲಾಗಿ ನಾನು ಮಾಡುತ್ತೇನೆ ಇನ್ಶಾ ಅಲ್ಲಾ, ನಾನು ಕೊಡುತ್ತೇನೆ ಇನ್ಶಾ ಅಲ್ಲಾ, ಈ ಇನ್ಶಾ ಅಲ್ಲಾ ಎಂಬ ಪದವನ್ನು ಅವರು ಸೇರಿಸುತ್ತಾರೆ. ಇದರಿಂದ ಇದು ಎಷ್ಟು ಇಸ್ಲಾಮಿ ಸಂಸ್ಕೃತಿಯ ಭಾಗವಾಗಿದೆ ಎಂದು ನಮಗೆ ವ್ಯಕ್ತ ಆಗ್ತದೆ. ಅದೇ ರೀತಿಯಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪವಿತ್ರ ಕುರ್ಆನ್ನ ಈ ವಾಕ್ಯಗಳ ಮೂಲಕ ಸೂರತುಲ್ ಕಹಫ್ನಲ್ಲಿ ಅವರ ಈ ಮೂರೂ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟರು. ಮೊದಲನೆಯದು, ಕಾಣೆಯಾದಂತಹ ಯುವಕರು, ಅವರ ಬಗ್ಗೆ ಅಸ್ಹಾಬುಲ್ ಕಹಫ್, ಗುಹೆಯವರು ಎಂಬ ಪ್ರಸ್ತಾಪ ಈ ಅಧ್ಯಾಯದಲ್ಲಿ ಬಂದಿದೆ. ಇಂಗ್ಲಿಷ್ನಲ್ಲಿ ಅವರನ್ನು 7 ಸ್ಲೀಪರ್ಸ್ ಅಂತ ಹೇಳ್ತಾರೆ. 7 ಮಂದಿ ನಿದ್ರೆಗೆ ಜಾರಿದಂತಹ ಯುವಕರು ಎಂದು ಹೇಳಲಾಗುತ್ತದೆ. ಹೀಗೆ ಅವರ ಚರಿತ್ರೆ ಏನು ಅಂತ ಹೇಳಿದರೆ, ಆ ಚರಿತ್ರೆಯನ್ನು ಅದನ್ನು ಸೂಚ್ಯವಾಗಿ ವಿವರಿಸಲಾಗಿದೆ. ಅದರ ವ್ಯಾಖ್ಯಾನವನ್ನು ಓದಿದರೆ ಇಡೀ ಚರಿತ್ರೆ ನಮಗೆ ವ್ಯಕ್ತ ಆಗ್ತದೆ. ಆದರೆ ಆ ಜನರಿಗೆ ಸೂಚ್ಯವಾಗಿ ವಿಷಯಗಳನ್ನು ಹೇಳಿರುವುದರಿಂದ ಅವರೆಲ್ಲರಿಗೂ ಕೂಡ ಆಶ್ಚರ್ಯ ಆಗ್ತದೆ ಮತ್ತು ವಿಷಯವೂ ಕೂಡ ಮನವರಿಕೆ ಆಗ್ತದೆ. ಸಮಯ ಕಡಿಮೆ ಇರುವುದರಿಂದ ನಾನು ಪವಿತ್ರ ಕುರ್ಆನ್ನ ವಾಕ್ಯಗಳನ್ನು ಪಠಿಸಲು ಹೋಗುವುದಿಲ್ಲ. ಬದಲಾಗಿ ಆ ಕಥೆ ಏನು, ಆ ಘಟನೆ ಏನು ಎಂಬುದನ್ನು ಮಾತ್ರ ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನಿಸ್ತೇನೆ. ಹೀಗೆ ರೋಮನ್ನರು ಆಳ್ವಿಕೆ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ರೋಮನ್ ಚಕ್ರವರ್ತಿಗಳು ಕ್ರೈಸ್ತರ ದೊಡ್ಡ ವಿರೋಧಿಗಳಾಗಿದ್ದರು. ಯೇಸು ಕ್ರಿಸ್ತರನ್ನು ಅತಿ ಹೆಚ್ಚು ವಿರೋಧಿಸಿದಂತಹ ವ್ಯಕ್ತಿಗಳು ಅಂತ ಹೇಳಿದರೆ ರೋಮನ್ ದೊರೆಗಳು. ಮತ್ತು ಸುಮಾರು ಕ್ರಿಸ್ತ ಶಕ 250ರಲ್ಲಿ, ಆಗಿನ್ನೂ ರೋಮನ್ ದೊರೆಗಳು ಕ್ರೈಸ್ತ ಧರ್ಮ ಸ್ವೀಕಾರ ಮಾಡಿರಲಿಲ್ಲ. ರೋಮನ್ ದೊರೆಗಳ ನಂತರ ಕ್ರಿಸ್ತ ಶಕ 325ರಲ್ಲಿ ಕಾನ್ಸ್ಟ್ಯಾಂಟೀನ್ ಎಂಬ ಒಬ್ಬ ದೊರೆ ಕ್ರೈಸ್ತ ಧರ್ಮ ಸ್ವೀಕಾರ ಮಾಡುತ್ತಾನೆ. ಅನಂತರ ಅದರಿಂದಾಗಿ ಕ್ರೈಸ್ತ ಧರ್ಮಕ್ಕೆ ಬಹಳ ಪ್ರಯೋಜನ ಆಗ್ತದೆ. ಅವರು ದೊಡ್ಡ ತೀರ್ಮಾನಗಳನ್ನು ಮಾಡ್ತಾರೆ. ಆ ಮೂಲಕ ಇಡೀ ರೋಮ್ನಲ್ಲಿ ಕ್ರೈಸ್ತ ಧರ್ಮ ಪ್ರಚಾರವಾಗುತ್ತದೆ. ಎಂದು ವ್ಯಾಟಿಕನ್ನಲ್ಲಿ ಕ್ರೈಸ್ತ ಧರ್ಮದ ದೊಡ್ಡ ಕೇಂದ್ರ ಮತ್ತು ಅವರ ಧರ್ಮಕ್ಕೆ ರೋಮನ್ ಕ್ಯಾಥಲಿಕ್ ಎಂಬ ಹೆಸರುಗಳೆಲ್ಲ ಬಂದಿದ್ದರೆ ಅದಕ್ಕೆ ಕಾರಣ ಕಾನ್ಸ್ಟ್ಯಾಂಟಿನ್ ಎಂಬ ಒಬ್ಬ ದೊಡ್ಡ ದೊರೆ, ಅವನು ಕ್ರೈಸ್ತ ಧರ್ಮ ಸ್ವೀಕಾರ ಮಾಡಿದ್ದಾಗಿದೆ. ಮತ್ತು ಅವರೇ ಈ ಡಿಸೆಂಬರ್ 25ರಂದು ಕ್ರಿಸ್ಮಸ್ ಅಥವಾ ಪ್ರವಾದಿ ಯೇಸು ಕ್ರಿಸ್ತರ ಜನ್ಮದಿನವನ್ನು ಆಚರಿಸಲಾಗುತ್ತದೆ ಎಂಬ ತೀರ್ಮಾನವನ್ನು ಮಾಡಿದವರು ಕೂಡ ಅವರೇ ಆಗಿದ್ದಾರೆ. ನಾನು ನನ್ನ ಹಿಂದಿನ ಸರಣಿಯಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಂ ಅವರ ಜನ್ಮದಿನದ ಕುರಿತು ಇರುವಂತಹ ಅಭಿಪ್ರಾಯ ವ್ಯತ್ಯಾಸಗಳು ಅದರ ಬಗ್ಗೆ ಹೇಳಿದ್ದೆ. ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತರ ಜನ್ಮದಿನದ ಬಗ್ಗೆಯೂ ಕೂಡ ನಿಚ್ಚಳವಾದ ಅಭಿಪ್ರಾಯ ವ್ಯತ್ಯಾಸ ಇದೆ. ಆದರೆ ಕಾನ್ಸ್ಟಾಂಟಿನ್ ಒಬ್ಬ ರಾಜನಾಗಿ ಡಿಸೆಂಬರ್ 25 ಅದು ಕ್ರಿಸ್ಮಸ್ನ ದಿನ ಪ್ರವಾದಿ ಯೇಸು ಕ್ರಿಸ್ತರ ಜಯಂತಿ ಎಂದು ತೀರ್ಮಾನ ಮಾಡಿದ್ದರಿಂದ ಅದು ಮುಂದುವರಿಯಿತು. ಆ ದಿನ ಎಂದಿಗೂ ಕೂಡ ಆಚರಣೆ ಮಾಡಲಾಗ್ತಾ ಇದೆ. ಒಟ್ಟಿನಲ್ಲಿ ಒಬ್ಬ 250ರಲ್ಲಿ, ಕ್ರಿಸ್ತಶಕ 250ರಲ್ಲಿ ಡೇಸಿಸ್ ಎಂಬ ಒಬ್ಬ ರೋಮನ್ ದೊರೆ ಆಳ್ವಿಕೆ ನಡೆಸ್ತಾ ಇದ್ದ ಮತ್ತು ಕ್ರೈಸ್ತರ ಮೇಲೆ ಬಹಳ ದೊಡ್ಡ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದ. ಒಬ್ಬ ಕ್ರೈಸ್ತ ಧರ್ಮದ ವಿಶ್ವಾಸಿಯಾಗಿ ಬದುಕಲಿಕ್ಕೂ ಕೂಡ ಸಾಧ್ಯ ಇರಲಿಲ್ಲ. ಅಂತಹ ಒಂದು ಪರಿಸ್ಥಿತಿ, ಅಂತಹ ಒಂದು ದಬ್ಬಾಳಿಕೆ, ಧಾರ್ಮಿಕ ವ್ಯಕ್ತಿಗಳ ಮೇಲೆ ಶೋಷಣೆ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದ. ಆ ಸಂದರ್ಭದಲ್ಲಿ ಕೆಲವು ಯುವಕರು ಭಾವಿಸಿದರು, ನಾವು ಈ ಊರಿನಿಂದ ಬಿಟ್ಟು ಹೋಗಬೇಕು ಮತ್ತು ಎಲ್ಲಾದರೂ ಹೋಗಿ ಒಂದು ಪ್ರದೇಶದಲ್ಲಿ, ಯಾರಿಗೂ ತಿಳಿದಿರದಂತಹ ಪ್ರದೇಶದಲ್ಲಿ ವಾಸ ಮಾಡಬೇಕು ಎಂಬ ಉದ್ದೇಶದಿಂದ ಕೆಲವರು ಹೊರಟರು. ಅವರ ಸಂಖ್ಯೆ 7 ಆಗಿತ್ತು ಎಂದು ಹೇಳಲಾಗುತ್ತದೆ. ಸಂಖ್ಯೆಯಲ್ಲಿ ವ್ಯತ್ಯಾಸ ಇದ್ದರೂ ಇರಬಹುದು. ಕುರಾನ್ನಲ್ಲಿ ಅವರ ನಿಜವಾದ ಸಂಖ್ಯೆ Allaha ನಿಗೆ ಮಾತ್ರ ಗೊತ್ತು ಎಂದು ಹೇಳಲಾಗಿದೆ. ಆದ್ದರಿಂದ ಅವರ ಒಟ್ಟು ಸಂಖ್ಯೆ ಎಷ್ಟು, 5 ಆಗಿರಬಹುದು, 7 ಆಗಿರಬಹುದು ಎಂಬುದು ನಮಗೆ ಗೊತ್ತಿಲ್ಲ. ಅವರು ಮತ್ತು ಅವರೊಂದಿಗೆ ಒಂದು ನಾಯಿ ಕೂಡ ಇತ್ತು. ಅವರೆಲ್ಲರೂ ಕೂಡ ಒಂದು ಗುಹೆಯೊಳಗೆ ಪ್ರವೇಶ ಮಾಡಿದರು. ಮತ್ತು ಆ ಗುಹೆ ಬಹಳ ವಾಸಯೋಗ್ಯವಾದಂತಹ ಗುಹೆಯಾಗಿತ್ತು ಅದು. ಅಲ್ಲಿ ಬೆಳಕು ಬರ್ತಾ ಇತ್ತು ಹಗಲಿನ ಸಮಯದಲ್ಲಿ, ಮತ್ತು ಸೂಕ್ತವಾದಂತಹ ಒಂದು ವ್ಯವಸ್ಥೆ ಇತ್ತು ಅಲ್ಲಿ, ಗಾಳಿ ಬೆಳಕಿನ ವ್ಯವಸ್ಥೆ ಇತ್ತು. ಆ ಪ್ರದೇಶದಲ್ಲಿ ಅಂತಹ ಒಂದು ಗುಹೆಯಲ್ಲಿ ಹೋಗಿ ಅವರು ವಿಶ್ರಾಂತಿಯನ್ನು ಪಡೆದರು. ಮತ್ತು ವಿಶ್ರಾಂತಿಯನ್ನು ಪಡೆದಾಗ ಅವರು ನಿದ್ರೆಗೆ ಜಾರಿದರು. ಒಂದಲ್ಲ ಎರಡಲ್ಲ, ಸುಮಾರು 300 ವರ್ಷಗಳ ತನಕ ಪವಾಡ ಸದೃಶವಾಗಿ ಅವರು ನಿದ್ರೆಗೆ ಜಾರಿದರು. ಮತ್ತು ದೇವನು ಅವರನ್ನು ಬದುಕಿಸಿಟ್ಟನು. ಅವರ ಜೊತೆಗೆ ಅವರ ನಾಯಿಯೂ ಕೂಡ ಇತ್ತು ಮತ್ತು ಅವರ ಕಣ್ಣು ತೆರೆದಿತ್ತು. ಆದ್ದರಿಂದ ಯಾರಾದರೂ ಹೋಗಿ ಆ ಗುಹೆಯಲ್ಲಿ ಒಂದು ವೇಳೆ ಅವರನ್ನು ನೋಡಿದರೆ ಅದೊಂದು ಭಯಾನಕ ಚಿತ್ರಣವಾಗಿ ಕಾಣ್ತಾ ಇತ್ತು. ಯಾಕೆಂತ ಹೇಳಿದ್ರೆ ಕಣ್ಣು ತೆರೆದುಕೊಂಡು ಅನೇಕರು ಮಲಗಿದ್ದಾರೆ, ಅವರ ನಾಯಿಯು ಕೂಡ ಕಾಲು ಚಾಚಿ ಅವರ ಮುಂದೆ ಅದು ಕೂಡ ಬಿದ್ದುಕೊಂಡಿದೆ. ಹೀಗೆ ಒಂದು ಭಯಾನಕ ಚಿತ್ರಣ ಅಲ್ಲಿ ಕಾಣ್ತಾ ಇತ್ತು ಎಂದು ಉದ್ಧರಣೆಯಲ್ಲಿ ಹೇಳಲಾಗಿದೆ. ಒಟ್ಟಿನಲ್ಲಿ ಅವರು 300 ವರ್ಷಗಳ ತನಕ ಮಲಗಿಯೇ ಇದ್ದರು. 300 ವರ್ಷಗಳ ತನಕ ಅವರಿಗೆ ಎಚ್ಚರಿಕೆ, ವರ್ಷಗಳ ನಂತರ ಅವರಿಗೆ ಎಚ್ಚರಿಕೆ ಆಯಿತು. ಎಚ್ಚರಿಕೆ ಆದಾಗ ಅವರಿಗೆ ಇನ್ನೂ ಕೂಡ ಅವರು ಹಳೆ ಅದೇ ಒಂದು ರೀತಿಯ ಮಾನಸಿಕತೆಯಲ್ಲಿದ್ದಾರೆ. ಅವರು ಹೇಳಿದರು, ನಾವು ಹೇಗೂ ಆ ದೊರೆಯಿಂದ ಮುಕ್ತನಾಗಿ ಇಲ್ಲಿಗೆ ಬಂದಿದ್ದೇವೆ ರಕ್ಷಣೆ ಪಡೆಯಲಿಕ್ಕಾಗಿ. ಇನ್ನು ನಾವೆಲ್ಲರೂ ಹೊರಗೆ ಹೋದರೆ ನಮ್ಮನ್ನು ಅವರು ಹುಡುಕ್ತಾ ಇರ್ಬೋದು, ಆದ್ದರಿಂದ ನಮ್ಮನ್ನು ಹಿಡಿದು ನಮಗೆ ಶಿಕ್ಷೆ ಕೊಡ್ಬೋದು. ಆದ್ದರಿಂದ ಹಸಿವಾಗ್ತಾ ಇದೆ, ಯಾರಾದರೂ ಒಬ್ಬರನ್ನು ಕಳುಹಿಸಿಕೊಡೋಣ ಅಂತ ಹೇಳಿ ಒಬ್ಬರನ್ನು ಕಳುಹಿಸಿಕೊಟ್ಟರು. ಆ ಒಬ್ಬ ವ್ಯಕ್ತಿ ಊರಿಗೆ ಹೋದನು. ನೋಡುವಾಗ ಎಲ್ಲವೂ ಬದಲಾಗಿದೆ. ಊರಿನ ಜನರು ಕೂಡ ಅವರನ್ನು ನೋಡಿ ಬಹಳ ಆಶ್ಚರ್ಯಪಟ್ಟರು. ಯಾಕೆಂತ ಹೇಳಿದರೆ ಅವರ ವೇಷಭೂಷಣ ಭಿನ್ನವಾದದ್ದು. ಅದೇ ರೀತಿಯಲ್ಲಿ ಅವರು ಸಾಮಾನು ಕೊಡಲಿಕ್ಕಾಗಿ ತಂದಂತಹ ನಾಣ್ಯ ಅದು ಕೂಡ 300 ವರ್ಷ ಹಳೆಯದು. ಆದ್ದರಿಂದ ಜನ ಸೇರಿದರು, ಎಲ್ಲರಿಗೂ ಗೊತ್ತಾಯಿತು ಹೀಗೆ ಈ 7 ಜನ ಅಥವಾ ಕೆಲವು ಜನರು ಗುಹೆಯವರು ಇಂತಿಂತಹ ಪ್ರದೇಶದಲ್ಲಿದ್ದಾರೆ ಮತ್ತು ಆ ಪ್ರದೇಶದಲ್ಲಿ ಅವರು 300 ವರ್ಷಗಳ ಕಾಲ ಮಲಗಿದ್ದರು ಎಂಬಂತಹ ವಿಚಾರಗಳು ಗೊತ್ತಾಗ್ತದೆ. ಆ ಪ್ರದೇಶದಲ್ಲಿ ಆಗಲೇ ಎಲ್ಲ ವಿಷಯಗಳು ಕೂಡ ಬದಲಾಗಿತ್ತು ಮತ್ತು ಕ್ರೈಸ್ತ ಧರ್ಮದ ಪಾಲನೆ ಮಾಡುವಂತಹ ವ್ಯಕ್ತಿಗಳು ಅಲ್ಲಿ ಬಂದಿದ್ದರು. ರೋಮನ್ ದೊರೆಗಳು ಕ್ರೈಸ್ತ ಧರ್ಮ ಸ್ವೀಕಾರ ಮಾಡಿದ್ದರು. ಆದ್ದರಿಂದ ಅವರ ಬಗ್ಗೆ ಯಾರಿಗೂ ಕೂಡ ಒಂದು ರೀತಿಯ ವೈಷಮ್ಯ ಇರಲಿಲ್ಲ. ಬದಲಾಗಿ ಅದನ್ನು ಒಂದು ಪವಾಡ ಸದೃಶವಾದಂತಹ ಘಟನೆ ಎಂಬ ರೀತಿಯಲ್ಲಿ ಜನರು ನೋಡಿದರು. ಹೀಗೆ ಮತ್ತೆ ಆ ಬಂದಂತಹ ವ್ಯಕ್ತಿ ಗುಹೆಯನ್ನು ಪ್ರವೇಶ ಮಾಡಿದನು ಮತ್ತು ಅನಂತರ ಅವರೆಲ್ಲರಿಗೂ ಕೂಡ ಸಹಜವಾದಂತಹ ಮೃತ್ಯು ಬಂತು ಎಂದು ಹೇಳಲಾಗ್ತದೆ. ಇದನ್ನು ಗುಹೆಯವರು ಎಂದು ಹೇಳಲಾಗ್ತದೆ.
ನಾನು ಜೋರ್ಡಾನ್ಗೆ ಹೋಗಿದ್ದಾಗ ಈ ಗುಹೆಯವರ ಘಟನೆ ನಡೆದಂತಹ ಸ್ಥಳ, ಅದನ್ನು ಈಗಲೂ ಕೂಡ ಇಡಲಾಗಿದೆ. ಅದನ್ನು ಅಹ್ಲುಲ್ ಕಹಫ್, ಗುಹೆಯವರು ಇದ್ದಂತಹ ಜಾಗ ಎಂದು ಹೇಳಲಾಗುತ್ತದೆ. ಮತ್ತು ಆ ಗುಹೆ, ಅಲ್ಲಿನ ಸ್ಮಾರಕಗಳು ಎಲ್ಲವೂ ಕೂಡ ಈಗಲೂ ಕೂಡ ಇದೆ. ಜನರು ಅಲ್ಲಿ ನೋಡಲಿಕ್ಕೆ ಬರ್ತಾರೆ. ಆದ್ದರಿಂದ ಈ ಘಟನೆಯ ಬಗ್ಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸೂರತುಲ್ ಕಹಫ್, ಕಹಫ್ ಎಂಬ ಅಧ್ಯಾಯದ ಮೂಲಕ ತಿಳಿ ಹೇಳಲಾಯಿತು ಮತ್ತು ಇದನ್ನು ಅವರು ಜನರ ಮುಂದಿಟ್ಟರು. ಅದೇ ರೀತಿಯಲ್ಲಿ ಇನ್ನೊಂದು ಘಟನೆಯ ಬಗ್ಗೆ ಅವರು ಕೇಳಿದ್ದು, ಪ್ರವಾದಿ ಮೂಸಾ ಅಲೈಹಿಸ್ಸಲಾಂ ಅವರು ಮತ್ತು ಒಬ್ಬ ಯುಕ್ತಿಜ್ಞನಾದಂತಹ ಖಿಜರ್ ಎಂಬ ವ್ಯಕ್ತಿಯ ಭೇಟಿ ಮತ್ತು ಅದ ಅನಂತರ ನಡೆದಂತಹ ಘಟನೆ, ಅದರ ಬಗ್ಗೆ ನೀವು ಹೇಳಿರಿ ಎಂದು ಹೇಳಲಾಗಿದೆ. ಪವಿತ್ರ ಕುರ್ಆನ್ನಲ್ಲಿ ಆ ವ್ಯಕ್ತಿಯ ಬಗ್ಗೆ ಪ್ರಸ್ತಾವಿಸಲಾಗಿದೆ, ಆ ಘಟನೆಯ ಬಗ್ಗೆ ಪ್ರಸ್ತಾವಿಸಲಾಗಿದೆ. ಪ್ರವಾದಿ ವಚನಗಳಲ್ಲಿ ಆ ವ್ಯಕ್ತಿಯ ಬಗ್ಗೆ ಖಿಜರ್ ಎಂಬ ನಾಮ ಬಂದಿದೆ. ಆ ವ್ಯಕ್ತಿಯ ಹೆಸರು ಖಿಜರ್. ಅವರು ಪ್ರವಾದಿಯಾಗಿದ್ದರೋ, ದೇವಚರರಾಗಿದ್ದರೋ ಅಥವಾ ಯಾರಾಗಿದ್ದರು ಎಂಬ ವಿವರಣೆಗಳು ಅಲ್ಲಿ ಲಭ್ಯವಾಗುವುದಿಲ್ಲ. ಆದ್ದರಿಂದ ಒಂದು ವೇಳೆ ಅವರು ದೇವನು ಕಳುಹಿಸಿದಂತಹ ದೇವನ ಒಬ್ಬ ದಾಸರಾದಂತಹ ದೇವಚರರು ಆಗಿರಲೂಬಹುದು. ಹೀಗೆ ಮೂಸಾ ಅಲೈಹಿಸ್ಸಲಾಂ ಅವರಿಗೆ ತನಗಿಂತ ಬಹಳ ಬುದ್ಧಿವಂತನಾದ ಯುಕ್ತಿಜ್ಞನಾದ ಒಬ್ಬ ವ್ಯಕ್ತಿ ಇದ್ದಾರೆ ಎಂದು ಗೊತ್ತಾದಾಗ ಅವರ ಸಂಘ ನನಗೆ ಬೇಕು, ಅವರೊಂದಿಗೆ ನಾನು ಸ್ವಲ್ಪ ಕಾಲ ಕಳೆಯಬೇಕು, ಅವರಿಂದ ವಿಷಯ ಕಲಿಯಬೇಕು ಎಂಬ ಆಗ್ರಹವನ್ನು ದೇವನೊಂದಿಗೆ ವ್ಯಕ್ತಪಡಿಸಿದರು. ದೇವನು ಆ ವ್ಯಕ್ತಿಯನ್ನು ನಿರ್ದಿಷ್ಟ ಪ್ರದೇಶದಲ್ಲಿ ಹೋಗಿ ಭೇಟಿಯಾಗಲಿಕ್ಕೆ ಹೇಳಿದರು. ಬಹಳ ದೀರ್ಘವಾದಂತಹ ಕತೆ, ಅದನ್ನು ಕೂಡ ಪವಿತ್ರ ಕುರ್ಆನ್ನ ವಾಕ್ಯಗಳ ಮೂಲಕ ನಾನು ಹೇಳಬಯಸುವುದಿಲ್ಲ, ಯಾಕೆಂತ ಹೇಳಿದರೆ ಅದು ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಆದ್ದರಿಂದ ಆ ಘಟನೆಯನ್ನು ಮಾತ್ರ ನಾನು ಹೇಳಬಯಸ್ತೇನೆ. ಹೀಗೆ ಆ ನಿರ್ದಿಷ್ಟ ಪ್ರದೇಶಕ್ಕೆ ಮೂಸಾ ಅಲೈಹಿಸ್ಸಲಾಂ ಹೋದರು ಮತ್ತು ಕೊನೆಗೆ ಆ ವ್ಯಕ್ತಿಯನ್ನು ಭೇಟಿಯಾದರು ಮತ್ತು ತನ್ನ ಒಂದು ಆಸೆ ಆಕಾಂಕ್ಷೆಯನ್ನು ಆತನೊಂದಿಗೆ ವ್ಯಕ್ತಪಡಿಸಿದರು. ನಾನು ನಿಮ್ಮ ಯುಕ್ತಿಯಿಂದ ಜ್ಞಾನದಿಂದ ಪ್ರಯೋಜನ ಪಡೆಯಲು ಬಯಸಿದ್ದೇನೆ, ಆದ್ದರಿಂದ ನಮ್ಮ ಜೊತೆಗಿರುತ್ತೇನೆ. ಆಗ ವ್ಯಕ್ತಿ ಹೇಳಿದರು, ಖಿಜರ್ ಅಲೈಹಿಸ್ಸಲಾಂ ಹೇಳಿದರು, ನನ್ನ ಜೊತೆಗೆ ನೀವು ತಾಳ್ಮೆ ವಹಿಸಲಾರಿರಿ, ಏಕೆಂದರೆ ನಾನು ಮಾಡುವಂತಹ ಅನೇಕ ಕೆಲಸಗಳ ಬಗ್ಗೆ ನಿಮಗೆ ಗೊತ್ತಾಗ್ಲಿಕ್ಕಿಲ್ಲ. ಆದ್ದರಿಂದ ನೀವು ಒಂದು ರೀತಿಯಲ್ಲಿ ಅದರ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಬಹುದು. ಆದ್ದರಿಂದ ಅದರ ಬಗ್ಗೆ ತಾಳ್ಮೆ ತೋರದೆ ಆತುರಕ್ಕೆ ಒಳಗಾಗಬಹುದು. ಅಂತಹ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ನನಗೆ ಯಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂದವರು ಹೇಳಿದರು. ಆದರೆ ಮೋಸೆಸ್ ಅಥವಾ ಮೂಸಾ ಅಲೈಹಿಸ್ಸಲಾಂ ಹೇಳಿದರು, ನಾನು ತಾಳ್ಮೆಯಿಂದಿರುತ್ತೇನೆ, ನೀವು ಏನು ಮಾಡಿದರೂ ಕೂಡ ಯಾವುದೇ ಒಂದು ಪ್ರಶ್ನೆಯನ್ನು ನಾನು ಕೇಳುವುದಿಲ್ಲ ಎಂದು ಹೇಳಿದರು. ಹೀಗೆ ಅವರು ಸಾಗಿದರು. ಮುಂದೆ ಸಾಗುವಾಗ ಒಂದು ದೋಣಿಯನ್ನು ಏರಬೇಕಾಯಿತು. ಆ ದೋಣಿಯನ್ನು ಏರಿ ಹೋದರು ಅವರು ಮತ್ತು ಅದು ಒಳ್ಳೆ ಒಳ್ಳೆಯ ದೋಣಿಯಾಗಿತ್ತು. ಆದರೆ ಈ ಖಿಜರ್ ಅಲೈಹಿಸ್ಸಲಾಂ ಅವರು ಆ ದೋಣಿಯಲ್ಲಿ ಒಂದು ತೂತು ಮಾಡಿದರು. ಮೂಸಾ ಅಲೈಹಿಸ್ಸಲಾಂ ಅವರಿಗೆ ಸಿಟ್ಟು ಬಂತು. ಒಂದು ಒಳ್ಳೆಯ ರೀತಿಯಲ್ಲಿರುವಂತಹ ಒಂದು ದೋಣಿ, ಅದಕ್ಕೆ ಯಾಕೆ ತೂತು ಮಾಡಬೇಕು? ಆದ್ದರಿಂದ ಅವರಿಗೆ ಅವಳ ತಾಳ್ಮೆಗೆ, ಅವರಿಗೆ ತಾಳ್ಮೆ ತೋರುವಂತಹ ಒಂದು ಅವಸ್ಥೆ ಇರಲಿಲ್ಲ ಆಗ. ಆದ್ದರಿಂದ ಅವರು ಆ ವ್ಯಕ್ತಿಯೊಡನೆ ಪ್ರಶ್ನೆ ಕೇಳಿದರು, ಈ ಒಳ್ಳೆಯ ದೋಣಿಗೆ ನೀವು ಯಾಕೆ ತೂತು ಮಾಡಿದಿರಿ, ಆ ಮೂಲಕ ಇದಕ್ಕೆ ಹಾನಿ ಯಾಕೆ ಮಾಡಿದಿರಿ ಎಂದು ಕೇಳುವಾಗ ಅವರು ಹೇಳಿದರು, ನಾನು ಮೊದಲೇ ಹೇಳಿದ್ದೆ, ನಾನು ಮಾಡುವಂತಹ ಕೆಲಸಗಳನ್ನು ನೋಡಿ ನಿಮ್ಮ ತಾಳ್ಮೆ ಒಡೆದು ಹೋಗಬಹುದು, ತಾಳ್ಮೆಯ ಕಟ್ಟೆ ಒಡೆದು ಹೋಗಬಹುದು, ಆದ್ದರಿಂದ ನೀವು ನನ್ನ ಜೊತೆಗೆ ಯಾನ ಮಾಡಲಾರಿರಿ ಎಂದು ಅವರು ಹೇಳಿದರು. ಆಗ ಮೂಸಾ ಅಲೈಹಿಸ್ಸಲಾಂ ಹೇಳಿದರು, ನನ್ನನ್ನು ಕ್ಷಮಿಸಬೇಕು, ಮುಂದೆ ನಾನು ಯಾವುದೇ ಪ್ರಶ್ನೆ ಕೇಳುವುದಿಲ್ಲ. ಹೀಗೆ ಅವರು ಮುಂದೆ ಸಾಗಿದರು. ಆನಂತರ ಮುಂದೆ ಸಾಗಿದ ನಂತರ ಒಂದು ಪ್ರದೇಶಕ್ಕೆ ಹೋದರು ಮತ್ತು ಆ ಪ್ರದೇಶದಲ್ಲಿ ಅವರೊಬ್ಬ ಬಾಲಕನನ್ನು ಭೇಟಿಯಾದರು. ಸುಂದರವಾದಂತಹ ಯುವಕ. ಆ ಖಿಜರ್ ಅವರು ಆ ಬಾಲಕನನ್ನು ಹಿಡಿದು ಅವರನ್ನು ವಧಿಸಿಬಿಟ್ಟರು. ಮೂಸಾ ಅಲೈಹಿಸ್ಸಲಾಮರಿಗೆ ಮತ್ತೆ ಸಿಟ್ಟು ಬಂತು. ಒಬ್ಬ ಸುಂದರವಾದಂತಹ ಒಳ್ಳೆಯ ಬಾಲಕ, ಆ ಬಾಲಕನನ್ನು ವಿನಾಕಾರಣ ಯಾಕೆ ವಧಿಸಬೇಕು ಎಂದು ಅವರಿಗೆ ಬಹಳ ಆಶ್ಚರ್ಯ ಆಯಿತು ಮತ್ತು ಅದರ ಬಗ್ಗೆ ಅವರು ಕೇಳಿಯೇ ಬಿಟ್ಟರು. ಆಗ ವ್ಯಕ್ತಿ ಮತ್ತೆ ಹೇಳಿದರು, ನಾನು ಹೇಳಿದ್ದೆ ಮೊದಲೇ, ನನ್ನ ಕೆಲಸಗಳನ್ನು ನೋಡಿ ನೀವು ತಾಳ್ಮೆ ವಹಿಸಲಾರಿರಿ, ಆದ್ದರಿಂದ ನಮ್ಮ ಯಾನ ಮುಂದುವರಿಯಲು ಸಾಧ್ಯ ಇಲ್ಲ ಎಂದು ಹೇಳಿದಾಗ ಮತ್ತೆ ಮೂಸಾ ಅಲೈಹಿಸ್ಸಲಾಂ ಕ್ಷಮೆ ಕೇಳಿದರು. ಮತ್ತೆ ಅವರ ಯಾನ ಮುಂದುವರಿಯಿತು. ಇನ್ನು ಅವರು ಮೂರನೇ ಸ್ಥಳಕ್ಕೆ ಹೋದರು. ಅಲ್ಲಿ ಇಬ್ಬರಿಗೂ ಹಸಿವಾಗಿತ್ತು. ಅವರು ಜನರೊಂದಿಗೆ ಊಟ ಕೇಳಿದರು. ಜನರಿಗೆ ನಮಗೆ ಹಸಿವಾಗಿದೆ, ಉಣಬಡಿಸಿ. ಎಲ್ಲರೂ ಅದನ್ನು ನಿರಾಕರಿಸಿದರು. ಎಲ್ಲರೂ ಆತಿಥ್ಯವನ್ನು ನಿರಾಕರಿಸಿದರು. ಅಂತಹ ಒಂದು ಪಟ್ಟಣ ಅದು. ಆ ಪಟ್ಟಣಕ್ಕೆ ಅವರು ಹೋದರು. ಆದರೆ ಅವರು ಆತಿಥ್ಯವನ್ನು ನಿರಾಕರಿಸಿದರೂ ಕೂಡ ಅವರು ಸಾಕ್ತಾ ಇರುವಾಗ ಒಂದು ಗೋಡೆ ಬೀಳುತ್ತಿರುವುದನ್ನು ಕಂಡರು. ಅಂತಹ ಬೀಳುತ್ತಿರುವ ಗೋಡೆಯ ಬಗ್ಗೆ ಜನರು ಚಿಂತಿತರಾಗಿದ್ದರು. ಆಗ ಖಿಜರ್ ಅಲೈಹಿಸ್ಸಲಾಂ ಆ ಗೋಡೆಯ ಹತ್ತಿರ ಹೋಗಿ ಅದನ್ನು ಮತ್ತೆ ಸರಿಪಡಿಸಿದರು, ಅದನ್ನು ನಿಲ್ಲುವಂತೆ ಮಾಡಿದರು. ಹೀಗೆ ಮೂಸಾ ಅಲೈಹಿಸ್ಸಲಾಮರಿಗೆ ಮತ್ತೆ ಆಶ್ಚರ್ಯ ಆಯಿತು. ಈ ಊರಿನಲ್ಲಿ ನಮಗೆ ಆತಿಥ್ಯವನ್ನು ಕೊಡದ, ಊಟೋಪಚಾರವನ್ನು ಮಾಡದಂತಹ ವ್ಯಕ್ತಿಗಳ ಊರಿನಲ್ಲಿ ಒಂದು ಗೋಡೆ ಬಿದ್ದರೆ ಅದನ್ನು ಅಸಡ್ಡೆಯಿಂದ ಬಿಟ್ಟು ಹೋಗಬಹುದಾಗಿತ್ತು. ಆದರೆ ಅದನ್ನು ಸರಿಪಡಿಸಿದರು ಮತ್ತು ಆ ಸರಿಪಡಿಸಿದ್ದಕ್ಕಾಗಿ ಅವರು ಅವರಿಂದ ಯಾವುದೇ ರೀತಿಯ ಒಂದು ಫಲವನ್ನು ಕೂಡ ಪಡೆಯಲಿಲ್ಲ. ಅದಕ್ಕಾಗಿ ಯಾವುದೇ ಹಣವನ್ನು ಪಡೆಯದೆ ಈ ಕೆಲಸವನ್ನು ಮಾಡಿದರು. ಇದು ಎಷ್ಟು ಸರಿ ಎಂದು ಮೂಸಾ ಅಲೈಹಿಸ್ಸಲಾಮರು ಮತ್ತೆ ಆ ವ್ಯಕ್ತಿಯೊಡನೆ ಕೇಳಿದರು. ಆಗ ಅವರು ಹೇಳಿದರು, ನಾನು ಮೊದಲೂ ಹೇಳಿದ್ದೆ ನಿಮಗೆ ತಾಳ್ಮೆಯಿಂದಿರಲು ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಾಯಿತು, ನಿಮ್ಮ ತಾಳ್ಮೆಯ ಕಟ್ಟೆ ಸಂಪೂರ್ಣವಾಗಿ ಒಡೆದು ಹೋಗಿದೆ, ಆದ್ದರಿಂದ ನಮ್ಮ ಯಾನ ಮುಂದುವರಿಯಲು ಸಾಧ್ಯವಿಲ್ಲ ಎಂದು ಹೇಳಿದ ನಂತರ ಅವರು ಹೇಳಿದರು, ನಾನು ಈ ಮೂರು ಕೆಲಸಗಳನ್ನು ಯಾಕೆ ಮಾಡಿದೆ ಎಂಬ ಬಗ್ಗೆ ವಿವರಣೆಯನ್ನು ಕೊಡುತ್ತೇನೆ ಎಂದು ಹೇಳಿದರು. ಮೊದಲನೇದಾಗಿ, ಆ ದೋಣಿ ಅದು ಆ ಪ್ರದೇಶದ ಬಡ ಮೀನುಗಾರರಿಗೆ ಸೇರಿತ್ತು ಮತ್ತು ಮೀನುಗಾರರ ಆಸ್ತಿಯಾಗಿತ್ತು ಆ ದೋಣಿ ಎಂಬುದು. ಅದು ಅಲ್ಲಿ ಹತ್ತಿರದಲ್ಲೇ ಒಬ್ಬ ದೊಡ್ಡ ನಿರಂಕುಶ ಆಡಳಿತಗಾರ ಆಡಳಿತ ನಡೆಸ್ತಾ ಇದ್ದ. ದೋಣಿಯ ಮೂಲಕ ಜನರು ಅಲ್ಲಿಗೂ ಕೂಡ ಹೋಗ್ತಾ ಇದ್ರು. ಮತ್ತು ಆ ನಿರಂಕುಶ ಆಡಳಿತಗಾರ ಏನು ಮಾಡ್ತಾ ಇದ್ದ ಅಂತ ಹೇಳಿದರೆ, ಯಾವುದೇ ದೋಣಿ ಬಂದ ತಕ್ಷಣ ಅದರ ಪರೀಕ್ಷೆ ನಡೆಸ್ತಾ ಇದ್ದ. ಅದು ಒಳ್ಳೆಯ ದೋಣಿಯಾಗಿದ್ದರೆ ಅದನ್ನು ಕಸಿದುಕೊಳ್ತಾ ಇದ್ದ ಮತ್ತು ಒತ್ತಾಯಪೂರ್ವಕವಾಗಿ ಅದನ್ನು ತನ್ನ ಬಳಿ ಇಟ್ಟುಕೊಳ್ತಾ ಇದ್ದ. ಆದರೆ ಅದರಲ್ಲಿ ಯಾವುದಾದರೂ ದೋಷ ಇದ್ದರೆ ಆ ದೋಣಿಯನ್ನು ಬಿಟ್ಟು ಬಿಡ್ತಾ ಇದ್ದ.
ಆ ಕಾರಣದಿಂದ ಆ ಬಡ ಮೀನುಗಾರರಿಗೆ ದೋಣಿ ಸಿಗಬೇಕು, ಅವರು ಆ ದೋಣಿಯಿಂದ ವಂಚಿತರಾಗಬಾರದು ಮತ್ತು ಆ ನಿರಂಕುಶವಾದಂತಹ ಆಡಳಿತಗಾರ ಅವನು ಅದನ್ನು ಕಸಿದುಕೊಳ್ಳಬಾರದು ಎಂಬ ಉದ್ದೇಶಕ್ಕಾಗಿ ನಾನು ಅದಕ್ಕೆ ತೂತು ಮಾಡಿದ್ದೇನೆ. ಆ ಮೂಲಕ ಒಂದು ದೊಡ್ಡ ಉಪಕಾರವನ್ನು ಬಡ ಮೀನುಗಾರರಿಗೆ ಮಾಡಿದ್ದೇನೆ ಎಂದು ಅವರು ಅದರ ವಿವರಣೆಯನ್ನು ಕೊಟ್ಟರು. ಎರಡನೇದಾಗಿ, ಆ ಯುವಕನನ್ನು ನಾನು ಕೊಂದು ಹಾಕಿದೆ ಯಾಕೆಂತ ಹೇಳಿದರೆ, ಅವನು ಮುಂದೆ ಒಬ್ಬ ದೊಡ್ಡ ಬಂಡುಕೋರನಾಗಿ ತನ್ನ ತಂದೆ ತಾಯಿಗಳ ವಿರುದ್ಧ ನಿಲ್ಲುವಂತಹ ಸಾಧ್ಯತೆ ಇತ್ತು. ಮತ್ತವರ ಅವನ ತಂದೆ ತಾಯಿಗಳಿಬ್ಬರೂ ಕೂಡ ಬಹಳ ಒಳ್ಳೆಯ ವ್ಯಕ್ತಿಗಳಾಗಿದ್ದರು. ಒಳ್ಳೆಯ ತಂದೆ ತಾಯಿಗಳಿಗೆ ಒಬ್ಬ ಬಂಡುಕೋರ ಮಗನಿರುವುದು ಅದು ನಿಜವಾಗಿಯೂ ಕೂಡ ಸಹ್ಯ ಅಲ್ಲ. ಆ ಕಾರಣದಿಂದ Allaha ನು ಅವರಿಗೆ ಮತ್ತೊಂದು ಮಗುವನ್ನು ಕೊಡಬಯಸಿದ್ದನು ಮತ್ತು ಆ ಮಗು ಮುಂದೆ ಮುಂದುವರಿದು ಒಳ್ಳೆಯ ವ್ಯಕ್ತಿಯಾಗಿ, ಒಳ್ಳೆಯ ಸತ್ಸ್ವಭಾವದ ಒಬ್ಬ ಬಾಲಕನಾಗಿ ಬೆಳೆಯುವಂತಹ ಒಂದು ಯೋಗ ಆ ಬಾಲಕನಿಗಿತ್ತು. ಆ ಕಾರಣಕ್ಕಾಗಿ ಉದ್ಧಟ ಬಾಲಕನಾಗಿ, ದುರಹಂಕಾರಿ ಬಾಲಕನಾಗಿ ಮತ್ತು ತಂದೆ ತಾಯಿಗಳ ವಿರುದ್ಧ ಕೆಲಸ ಮಾಡುವಂತಹ ಬಾಲಕನಾಗಿ ಬೆಳೆಯುತ್ತಿದ್ದಂತಹ ಈ ಬಾಲಕನನ್ನು ನಾನು ಮೊದಲೇ ಕೊಂದುಬಿಟ್ಟೆ ಎಂದು ಅವರು ಹೇಳಿದರು. ಮೂರನೇದಾಗಿ ಅವರು ಹೇಳಿದ ಇನ್ನೊಂದು ಘಟನೆ ಏನಂತ ಹೇಳಿದರೆ, ಆ ಗೋಡೆ ಬೆಳೀತಾ ಇತ್ತು. ಆ ಗೋಡೆಯ ಕೆಳಗೆ ಅನಾಥರಿಗೆ ಸೇರಿದಂತಹ ನಿಧಿ ಇತ್ತು ಮತ್ತು ಆ ಅನಾಥರ ತಂದೆ ತಾಯಿಗಳು ಅವರು ಒಳ್ಳೆಯ ವ್ಯಕ್ತಿಗಳಾಗಿದ್ದರು ಮತ್ತು ತಮ್ಮ ಅನಾಥ ಮಕ್ಕಳಿಗಾಗಿ ಆ ನಿಧಿಯನ್ನು ಅಲ್ಲಿ ಶೇಖರಿಸಿಟ್ಟಿದ್ದರು. ಅದು ಒಂದು ವೇಳೆ ಗೋಡೆ ಸಂಪೂರ್ಣವಾಗಿ ಬಿದ್ದು ಬಿಟ್ಟಿದ್ದರೆ ಆ ಮೂಲಕ ಆ ನಿಧಿ ಹೊರಬರುವಂತಹ ಸಾಧ್ಯತೆ ಇತ್ತು ಮತ್ತು ಆ ಸದ್ಭಕ್ತರಾದಂತಹ ಒಳ್ಳೆಯ ವ್ಯಕ್ತಿಗಳಾದಂತಹ ಆ ತಂದೆ ತಾಯಿಗಳ ಮಕ್ಕಳಿಗೂ ಅದರಿಂದ ಅನ್ಯಾಯವಾಗ್ತಾ ಇತ್ತು, ಆ ತಂದೆ ತಾಯಿಗಳಿಗೂ ಕೂಡ ಅನ್ಯಾಯವಾಗ್ತಾ ಇತ್ತು. ಆದ್ದರಿಂದ ಆ ತಂದೆ ತಾಯಿಗಳು ಮರಣ ಹೊಂದಿದಂತಹ ತಂದೆ ತಾಯಿಗಳು ಅವರು ಒಳ್ಳೆಯ ವ್ಯಕ್ತಿಗಳಾಗಿದ್ದರು, ಆದ್ದರಿಂದ ಇದನ್ನು ನಾನು ಸಂರಕ್ಷಿಸಿದೆ ಎಂದು ಹೇಳಿದರು. ಹೀಗೆ ಈ ಘಟನೆಯ ಮೂಲಕ ಮತ್ತೊಮ್ಮೆ ಮೂಸಾ ಮತ್ತು ಖಿಜರ್ರ ಬಗ್ಗೆಯೂ ಕೂಡ ಜನರಿಗೆ ತಿಳಿಯುವಂತಾಯಿತು ಪವಿತ್ರ ಖುರ್ಆನ್ನ ವಾಕ್ಯದ ಮೂಲಕ. ಇದರಲ್ಲಿ ಆಂಶಿಕವಾಗಿ ನಮಗೆ ಕಂಡುಬರುವಂತಹ ಮತ್ತೆ ಕೆಲವು ವಿಷಯಗಳು ಏನಂತ ಹೇಳಿದರೆ, ಒಳ್ಳೆಯ ತಂದೆ ತಾಯಿಗಳು ಅವರ ಮಕ್ಕಳನ್ನು ದೇವರು ಸದಾ ಸಂರಕ್ಷಿಸುತ್ತಾನೆ. ವ ಅಬೂಹುಮಾ ಸಾಲಿಹಾ ಎಂದು ಹೇಳಲಾಗಿದೆ. ಅವರ ತಂದೆ ತಾಯಿಗಳು ಬಹಳ ಒಳ್ಳೆಯ ವ್ಯಕ್ತಿಗಳು ಆಗಿದ್ದರು, ಆ ಕಾರಣದಿಂದ ನಾನು ಗೋಡೆಯನ್ನು ಬೀಳದಂತೆ ರಕ್ಷಣೆ ಮಾಡಿದೆ, ಆ ಮೂಲಕ ಅನಾಥರಿಗೆ ಅವರ ಸಂಪತ್ತು ಮುಟ್ಟಿದಂತಾಯಿತು ಎಂದು ಖಿಜರ್ ಅಲೈಹಿಸ್ಸಲಾಂ ಹೇಳ್ತಾರೆ. ಇದರಿಂದ ನಮಗೆ ವ್ಯಕ್ತವಾಗುವಂತಹ ವಿಚಾರ ಏನಂತ ಹೇಳಿದರೆ, ತಂದೆ ತಾಯಿಗಳು ಒಳ್ಳೆಯವರಾದರೆ ಅವರ ಒಳ್ಳೆಯತನದ ಪ್ರಭಾವ ಅವರ ಮಕ್ಕಳ ಮೇಲೆಯೂ ಕೂಡ ಆಗ್ತದೆ ಎಂದು ನಮಗೆ ವ್ಯಕ್ತವಾಗ್ತದೆ. ಅದೇ ರೀತಿಯಲ್ಲಿ ಇಲ್ಲಿ ವ್ಯಕ್ತವಾಗುವಂತಹ ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ಪವಿತ್ರ ಖುರ್ಆನ್ನ ಸೂರತುಲ್ ಬಕರಾದಲ್ಲಿ ಒಂದು ವಾಕ್ಯ ಬಂದಿದೆ. ಅದರಲ್ಲಿ ಹೇಳಲಾಗಿದೆ, ವ ಅಸಾ ಅನ್ ತಕ್ರಹು ಶೈಅನ್ ವಹುವ ಖೈರುಲ್ ಲಕುಂ ವ ಅಸಾ ಅನ್ ತುಹಿಬ್ಬು ಶೈಅನ್ ವಹುವ ಶರ್ರುಲ್ ಲಕುಂ.
ಇದರ ಅರ್ಥ ಏನು ಅಂತ ಹೇಳಿದರೆ, ಕೆಲವಾರು ವಿಷಯಗಳನ್ನು ನೀವು ಇಷ್ಟಪಡುತ್ತೀರಿ, ಆದರೆ ಅದರಲ್ಲಿ ನಿಮಗೆ ಕೇಡು ಇರಲೂಬಹುದು. ಮತ್ತು ಕೆಲವಾರು ವಿಷಯಗಳನ್ನು ನೀವು ಬಹಳ ಇಷ್ಟಪಡುವುದಿಲ್ಲ, ಅದರ ಬಗ್ಗೆ ನಿಮಗೆ ಒಂದು ರೀತಿಯ ಅಸಮಾಧಾನ ಇರ್ತದೆ, ಆದರೆ ಅದರಲ್ಲಿ ನಿಮಗೆ ಒಳಿತಿರಲೂಬಹುದು. ಆದ್ದರಿಂದ ಲೋಕದ ಇಂತಹ ವಿಷಯಗಳನ್ನು ಎಲ್ಲರಿಗೂ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ದೇವನು ಯಾವುದನ್ನು ಮಾಡುವುದಾದರೂ ಕೂಡ ಅದರಲ್ಲಿ ಹಿತ ನಿಮಗೆ ಅಡಕವಾಗಿರಬಹುದು ಎಂಬಂತಹ ಭಾವನೆ ನಮ್ಮಲ್ಲಿ ಇರಬೇಕಾದಂಥ ಅಗತ್ಯ ಇದೆ. ಇದು ಎರಡು ಕಥೆಗಳು. ಮೂರನೇ ಕಥೆ ಕೂಡ ಇದೆ, ಅದಕ್ಕೆ ಬಹಳ ಸಮಯವನ್ನು ಹಿಡಿತದೆ. ಆದ್ದರಿಂದ ನಾವು ನಮ್ಮ ಮುಂದಿನ ಸರಣಿಯಲ್ಲಿ ಆ ಕಥೆಯ ಬಗ್ಗೆಯೂ ಕೂಡ ಕೇಳೋಣ ಮತ್ತು ಮತ್ತಷ್ಟು ತಿಳಿಯಲು ಪ್ರಯತ್ನಿಸೋಣ. ಸರ್ವಸ್ತುತಿ ಸರ್ವಲೋಕದ ಒಡೆಯನಿಗೆ ಮೀಸಲು.